ಹೀರೋ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ಏನು ನೀವು ನೋಡಿದಿರಿ ಆ್ಯಕ್ಚುಲಿ ಅವನ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ಇಸ್ ಮೈ ಬ್ರದರ್ ನಾನು ಆಲ್ವೇಸ್ ನನ್ನ ತಮ್ಮ ಓಕೆ ಲೈಕ್ ತುಂಬ ಹೆಂಗೆ ಅಂದರೆ ಇವನ ಬಗ್ಗೆ ಏನು ಹೇಳಿಲ್ಲ ನಾನು ಶಿವಣ್ಣಗೆ ಹೋಲಿಸಿದೆ ನಾನು ಆ್ಯಕ್ಚುಲಿ ಯಾಕೆಂದರೆ ಶಿವಣ್ಣ ಸ್ಟೇ ಸಟ್ಟಿಗೆ ಬತ್ತಿದ್ದಂಗೆ ಕಳೆಯಲ್ ಬರೋ ಬರ್ತಾರೆ ಏನೇ ಆಗಲಿ ಒಂದು ಎನರ್ಜಿ ಅವರು ಶಿವಣ್ಣ ಬಂದರೆ ನಾನು ಯಾಕೆ ಶಿವಣ್ಣ ಮತ್ತು ಅಪ್ಪು ಸಾರ್ಗೆ ಹೋಲಿಸ್ತೀನಿ ಅಂತಂದರೆ ಅಷ್ಟು ಎನರ್ಜಿ ಇದೆ ಅವನಿಗೆ ಅಂದರೆ ಏನೇ ಹೇಳಿ ಅಣ್ಣ ಬಾ ಅಣ್ಣ ನೀನು ನೋಡೋಣ ನೀನು ನೀನು ನೋಡೋಣ ಮುಂದೆ ನೋಡೋಣ ನೀನು ಅಂತಂದರೆ ಅಷ್ಟು ಎನರ್ಜಿಯಾಗಿ ನನಗೆ ಸಪೋರ್ಟ್ ಮಾಡ್ದೆ ಥ್ಯಾಂಕ್ ಯು ಮಗನೇ ಥ್ಯಾಂಕ್ ಯು ಸೊ ಮಚ್ ಇಲ್ಲಿ ನೋಡಿದಿರಿ ನೀವು ಕಾರ್ ಮೇಲೆ ಒಂದು ಶಾರ್ಟು ಸಪೋರ್ಟ್ ಮಾಡ್ದೆ ಅವನು ಕಾರ್ ಮೇಲೆ ಕಂಪೋಸ್ ಮಾಡಿದ್ವಿ ಕಂಪೋಸ್ ಮಾಡಿದ ತಕ್ಷಣ ಒಂದು ಸರಿ ಮಾನಿಟ್ರ್ ಮಾಡಿದ್ರು ತಕ್ಷಣ ಬಂದ ನೋಡ್ದೆ ನೋಡ್ಬಿಟ್ಟು ಏನು ಕಾರ್ ಮೇಲೆ ಡಾನ್ಸ ಏ ಏನೋಣ ನೀನು ಅಂದೆ ಪಾರ ಮಾಡ್ತೀನಿ ನಿನಗಿದೆಲ್ಲ ಲೆಕ್ಕನೇ ನಾವು ಅಂದೆ ಹೌದಲ್ಲಣ್ಣ ಬನ್ನಿ ಮಾಡೋಣಂಗ್ರೆ ಅಂದ ಅಂದರೆ ಆ ಥರ ತುಂಬ ಅದ್ಭುತವಾಗಿ ಮಾಡ್ದ ಸೊ ರಿಯಲಿ ಥ್ಯಾಂಕ್ಸ್ ಮಗನೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸ್ಕಂತ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸುಪ್ರೀತ್ ಸರ್ ಬಗ್ಗೆ ಏನು ಮಾತಾಡೋಂಗಿಲ್ಲ ಯಾಕಂದರೆ ಇಸ್ ಮೈ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅವರು ನಾಟ್ಲಿಕ್ಕೆ ಪ್ರೊಡ್ಯೂಸರ್ ನಾಟ್ಲಿಕ್ಕೆ ಏನೇ ಇದಿಲ್ಲ ಏನೇ ಇದ್ರೂ ಇಬ್ಬರು ಶೇರ್ ಮಾಡ್ತೀವಿ ಏನೇ ಇದ್ರ ಹಂಚ್ಕಂತೀವಿ ಎನಿಥಿಂಗ್ಸ್ ನನಗೆ ಇವತ್ತಿನವರೆಗೂ ಕೆವಿನ್ ಪ್ರೊಡಕ್ಷನಲ್ಲಿ ಪ್ರತಿಯೊಂದು ವಿಷಯಕ್ಕೂ ಯಾವುದೇ ಕೊಂದು ಕೊಡ್ತಾ ಇಲ್ಲದೆ ಏನೂ ಪ್ರಾಬ್ಲಮ್ಸ್ ಇಲ್ಲದೆ ಪ್ರತಿಯೊಂದಕ್ಕೂ ಹಿಂದೆ ಬೆನ್ ತಟ್ಟಿ ನಿಂತಿದ್ದಾರೆ ಸೊ ಥ್ಯಾಂಕ್ ಯು ಮಗನೇ ಥ್ಯಾಂಕ್ ಯು ಸೊ ಮಚ್ ನೆಕ್ಸ್ಟು ನಾನು ಅವರು ಮಾಡ್ತಾ ಇದ್ದೀವಿ ಹೇಳ್ತೀನಿ ಅನೌನ್ಸಂಟ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ ಅವರೇ ಪ್ರೊಡ್ಯೂಸರು ಸೊ ನಾನೇ ಡೈರೆಕ್ಟ್ರು ಅನೌನ್ಸಂಡ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ ಓಕೆ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಆ್ಯಂಡ್ ನಮ್ಮ ಬಾಸು ಸಾಂಗ್ ರಿಲೀಸ್ ಮಾಡಿದ್ರು ಥ್ಯಾಂಕ್ ಯು ಮೇಡಮವ್ರೆ ಥ್ಯಾಂಕ್ ಯು ಸೊ ಮಚ್ ತಥಾಸ್ತು ಅಂತ ಇದ್ರೆ ಓಕೆ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಈ ಸ್ಟೇಜ್ ಮೇಲೆ ನಾವು ನಿಂತಿದ್ದೀವಿ ಈ ಸ್ಟೇಜ್ ಮೇಲೆ ನಾವು ಏನಾದರೂ ಕೆ ಡಿ ಅನ್ನೋ ಒಂದು ಚಿತ್ರನ ಈ ರೇಂಜ್ಗೆ ಭಾರತ ರಾಜ್ಯ ಭಾರತದಂತೆ ನಾವು ಹೋಗಿ ರೀಚ್ ಮಾಡ್ತಾ ಇದ್ದೀವಿ ಆ್ಯಂಡ್ ದೆನ್ ಇದಿಷ್ಟು ಬೆನ್ನೆಲಬಾಗಿ ನಿಂತಿರಿದೆ ಕೇವಿನ್ ಕೆವಿನ್ ಪ್ರೊಡಕ್ಷನ್ ಅನ್ನೋದು ಇದೆಯಲ್ಲ ಸೊ ಲೈಕ್ ಅಂತ ಇವು ಹೆಂಗಾಗಿದೆ ಅಂದರೆ ಕೆವಿನ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅವರಿಲ್ಲ ಹತ್ರ ಕರೆದೇ ನಾನು ಒಪ್ಪ ಎಲ್ಲೋ ಬ್ಯರು ಸೊ ಅಯ್ಯೇ ಪ್ರೇಮ್ ನೀವು ಇದ್ದಿರಲ್ಲ ಮಾಡಿ ಪ್ರೇಮ್ ಮೇಲೆ ಏನು ಅಂತ ಆಮೇಲೆ ಯಾವಾಗಲೂ ಅಷ್ಟೇ ಏನಾದ್ರು ಒಂದು ಸ್ವಲ್ಪ ಏನಾದರೂ ಹೇಳಿದ್ರೆ ಇಲ್ಲ ಇಲ್ಲ ಕ್ವಾಲಿಟಿ ಕ್ವಾಲಿಟಿ ಪರಿಮಾಣ ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅನ್ನೋರು ಯಾವಾಗಲೂ ಅಂದರೆ ಅದಂತ ಅದಂಥ ಅದ್ಭುತವಾದ ಪ್ರೊಡಕ್ಷನ್ ಅಂತ ಯಾವುದು ಕಾಂಪ್ರಮೈಸ್ ಇಲ್ಲದೆ ಯಾವುದು ಇದಿಲ್ಲದೆ ಸೊ ಹಿಂದೆ ನಿಂತು ಎಲ್ಲೋ ಈಗ ಏನೋ ಏನೋ ಹೇಳ್ತಾರಲ್ಲ ಎಲೆ ಮರೆ ಕಾಯ್ತಾರ ನಿಂತವ್ರವರೆಲ್ಲೋ ಅಲ್ಲಿ ಎಲ್ಲ ಸೊಪ್ಪಿ ಸರ್ ಮಾಡ್ತಾರೆ ಸೊ ಅವರೆಲ್ಲ ಕೆ ವೇನು ಸರ್ ಎಲ್ಲೋ ಕುಂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಕೆ ವೇನ್ ಸರ್ ಆ್ಯಂಡ್ ಥ್ಯಾಂಕ್ಸ್ ಸೋ ಮಚ್ ನಿಮ್ಮ ಭರವಸೆ ನಿಮ್ಮ ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟು ಖಂಡಿತ ಉಳಿಸ್ಕೋತೀವಿ ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಅಂಡ್ ಎಲ್ಲ ಕೆವಿನ್ ಎನ್ ಟೀಮ್ಗೆ ಸರ್ ಹಾಗೆ ಇನ್ನೊಂದು ಅಂಡ್ ಆ ಎಲ್ಲದಕ್ಕಿಂತ ಆಯ್ತಾಗೆ ಬರೋ ಲಿರಿಕ್ ಈ ಲಿರಿಕ್ ಏನು ಬರ್ದಿಯಾನೆ ಸೊ ಮಂಜು ಬಿ ಎಸ್ ಮಂಜು ಅಂತ ಏನೋ ತರ ನನ್ನ ನನ್ನ ಮಗ ಆಯ್ತಂಗೆ ಓಕೆ ಸೊ ಫಸ್ಟ್ ಟೈಮು ಏಕಲವ್ಯ ಬರ್ದಾ ಈಗ ಸೆಕೆಂಡ್ ಸಾಂಗ್ ಇದು ಬರ್ದಿಯಾನೆ ಕನ್ನಡ ಸೊ ಬೇರೆಯವರೆಲ್ಲ ಬೇರೆ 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 ಎಲ್ಲ ಲ್ಯಾಂಗ್ವೇಜರು ಬರ್ತಿದ್ದಾರೆ ಸೊ ಚಂದ್ರ ಬೋಸ್ ಬರ್ದಿದ್ದಾರೆ ಮದನ್ ಕರ್ಕಿ ಬರ್ತಿದ್ದಾರೆ ಬಟ್ ಇಲ್ಲಿ ಕನ್ನಡ ಇವನು ಬರ್ತಿದ್ದಾನೆ ಥ್ಯಾಂಕ್ಸ್ ಅದ್ಭುತವಾಗಿ ಸಾಹಿತ್ಯ ಬರೆದಿದ್ದಾನೆ ನಿಜವಾಗ್ಲೂ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಕಣ್ಲಾ ಮಗ ಓಕೆ ಇಲ್ಲೇ ಇರು ನೀನು ಒಂದು ಎರಡು ಮಾತಾಡು ಇರು ನಿಂತ್ಕೋ ಬಾ ಪರವಾಗಿಲ್ಲ ನಿಂತ್ಕೋ ಸರಿ ಇಲ್ಲ ಅಂತ ಪರವಾಗಿಲ್ಲ ನಿಂತ್ಕೋ ಬಾ ಓಕೆ ಥ್ಯಾಂಕ್ ಯು ಸೊ ಮಚ್